ರಾಜ್ಯದಲ್ಲಿ ಈಗಾಗಲೇ ಬಿಪಿಎಲ್ ಕಾರ್ಡ್ನ ಗೊಂದಲ ಹೆಚ್ಚಾಗ್ಬಿಟ್ಟಿದೆ. ಅನೇಕರು ನಮ್ಮ ಕಾರ್ಡ್ ಯಾಕೆ ರದ್ದಾಯ್ತು, ನಮ್ಮ ಕಾರ್ಡ್ ಯಾಕೆ ರದ್ದಾಯ್ತು ಅಂತ ಪಡಿತರ ಅಂಗಡಿಗಳಿಗೆ ಹೋಗಿ ತಮ್ಮ ಅಳಲನ್ನ ತೋಡ್ಕೊಳ್ತಾ ಇದ್ದಾರೆ. ಕಾರ್ಡ್ ಗೊಂದಲದ ಬಗ್ಗೆ ಶಾಸಕರು ಈಗ ಸಿಎಂ ಸಿದ್ದರಾಮಯ್ಯನವರಿಗೆ ದೂರನ್ನ ಬರೆದಿದ್ದಾರೆ. bpl card ಬಗ್ಗೆ ಅನಗತ್ಯವಾದಂತ ಗೊಂದಲ ಉಂಟಾಗ್ಬಿಟ್ಟಿದೆ. ಕ್ಷೇತ್ರದ ಜನರು ನಮ್ಮನ್ನ ಪ್ರಶ್ನೆ ಮಾಡ್ತಿದ್ದಾರೆ. ಯಾವ ಸಮಾರಂಭ ಮಾಡ್ಲಿ, ಯಾವ ಕಾರ್ಯಕ್ರಮಕ್ಕೆ ಹೋಗ್ಲಿ, ಕ್ಷೇತ್ರದಲ್ಲಿ ಓಡಾಟ ನಡೆಸ್ಲಿ, ನಮ್ಮನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಏನಿದು bpl card ಗೊಂದಲ, ಯಾಕೆ ನಮ್ಮ ಕಾರ್ಡನ್ನ ನೀವು ರದ್ದು ಮಾಡಿದ್ದೀರಾ, ಯಾಕೆ ನಮ್ಮ ಬಿಪಿಎಲ್ ಕಾರ್ಡನ್ನ ಎಪಿಎಲ್ ಕಾರ್ಡ್ ಆಗಿ ಮಾರ್ಪಾಡು ಮಾಡಿದ್ದೀರಾ ಅಂತ ನಮ್ಮನ್ನ ಪ್ರಶ್ನೆ ಮಾಡ್ತಿದ್ದಾರೆ. ಹಾಗಾಗಿ ಇದಕ್ಕೆ ನೀವು ಸರಿಯಾದಂತ ಸ್ಪಷ್ಟನೆ ಕೊಡಬೇಕು ಅಂತ ಆಯಾ ಕ್ಷೇತ್ರದ ಶಾಸಕರು ಸಿದ್ದರಾಮಯ್ಯನವರಿಗೆ ಪತ್ರವನ್ನ ಬರೆದಿದ್ದಾರೆ. ಕ್ಷೇತ್ರದಲ್ಲಿ ಮತದಾರರು ನಮ್ಮನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ, ಕಾರ್ಡ್ ರದ್ದುಪಡಿಸಿರೋದ್ರ ಬಗ್ಗೆ ಅಸಮಾಧಾನವನ್ನ ಹೊರಹಾಕ್ತಿದ್ದಾರೆ, ಸರಿಯಾದಂತ ಕ್ರಮ ತೆಗೆದುಕೊಳ್ಳಿ ಅಂತ ಹೇಳ್ತಿದ್ದಾರೆ. ಹೀಗಾಗಿ ನಾವು ಕ್ಷೇತ್ರದಲ್ಲಿ ಓಡಾಡೋದಕ್ಕಾಗ್ತಾ ಇಲ್ಲ, ಮೊದಲು ಗೊಂದಲ ಬಗೆಹರಿಸಿ ಅಂತ ಸಿಎಂ ಸಿದ್ದರಾಮಯ್ಯನವರಿಗೆ ಪತ್ರ ಬರೆಯೋದ್ರ ಮೂಲಕ ಅಥವಾ ಇದಕ್ಕೆ ಸಂಬಂಧಪಟ್ಟಂತೆ ಗಮನಕ್ಕೆ ತರುವಂತ ಕೆಲಸವನ್ನ ಶಾಸಕರು ಮಾಡಿದ್ರು. ಹೀಗಾಗಿ ಸಿಎಂ ಸಿದ್ದರಾಮಯ್ಯನವರು ಕೂಡ ಟ್ವೀಟ್ ಮಾಡೋದ್ರ ಮೂಲಕ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಅಂದ್ರೆ ಸರ್ಕಾರಿ ನೌಕರರ ಕಾರ್ಡನ್ನ ಮಾತ್ರ ರದ್ದುಗೊಳಿಸಬೇಕು, ಮತ್ತೆ ಈ IT income tax ಅನ್ನ ಯಾರ್ಯಾರು ಕಟ್ತಾರೋ ಅವ್ರ ಕಾರ್ಡ್ಗಳನ್ನ ಮಾತ್ರ ರದ್ದುಪಡಿಸಬೇಕು. ಜೊತೆಗೆ ಕೆಲವರ ಕಾರ್ಡ್ bpl card ಏನಿದೆ ಅವರನ್ನ ಬಿಪಿಎಲ್ ಇಂದ ಎಪಿಎಲ್ಗೆ ಕನ್ವರ್ಟ್ ಮಾಡಬೇಕು. ಅದನ್ನ ಬಿಟ್ಟು ಬಡವರ ಕಾರ್ಡ್ಗಳನ್ನ, ಅದೇ ರೀತಿಯಾಗಿ ಆಟೋ ಡ್ರೈವರ್ಗಳಿರ್ಬೋದು, ಕೆಲವರು ರೈತಾಪಿಗಳಿರ್ತಾರೆ, ಅದು ಕೂಡ 1 ಎಕರೆ 2 ಎಕರೆ ಜಮೀನನ್ನ ಇಟ್ಕೊಂಡಿರ್ತಾರೆ ಅಷ್ಟೇ, ಅವರಿಗೆ ಅದೇ ಆದಾಯ ಆಗಿರುತ್ತೆ, ಬೇರೆ ಯಾವ ಮೂಲಗಳಿಂದ ಕೂಡ ಆದಾಯ ಬರ್ತಾ ಇರಲ್ಲ, ಅಂಥವರ ಕಾರ್ಡ್ಗಳನ್ನ ರದ್ದು ಮಾಡಬೇಡಿ ಅಂತ. ಅಂದ್ರೆ ಅನೇಕರು ಈ ಬಿಪಿಎಲ್ ಕಾರ್ಡನ್ನ ಇಟ್ಕೊಂಡಿರ್ತಾರೆ, ಆದ್ರೆ ಆ ಬಿಪಿಎಲ್ ಕಾರ್ಡ್ನಿಂದ ಬರುವಂತ ಪಡಿತರವನ್ನ ಪಡ್ಕೊಳ್ತಾ ಇರಲ್ಲ. 6 ತಿಂಗಳಿಂದ ಕೂಡ ಪಡಿತರವನ್ನ ಪಡ್ಕೊಳ್ದೇ ಇರುವಂತವರ ಕಾರ್ಡ್ ಕೂಡ ಈಗಾಗಲೇ ರದ್ದಾಗಿದ್ದಾವೆ. 5.8 ಕೋಟಿಯಷ್ಟು ಪಡಿತರ ಚೀಟಿಗಳು ಈಗಾಗಲೇ ರದ್ದಾಗಿರುವಂಥದ್ದು. ಆದ್ರೆ ಅದರಲ್ಲಿ ಕೆಲವರು ಬಡವರು ಬಗ್ಗರ ಕಾರ್ಡ್ಗಳು ಕೂಡ ಸೇರ್ಕೊಂಡ್ಬಿಟ್ಟಿದ್ದಾವೆ. ಹೀಗಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಆಯಾ ಕ್ಷೇತ್ರಗಳಲ್ಲಿ, ವಿಧಾನಸಭಾ ಕ್ಷೇತ್ರಗಳಲ್ಲಿ ಗೆದ್ದಿರುವಂಥ ಶಾಸಕರು ಈಗ ಗೊಂದಲಕ್ಕೆ ಮುಜುಗರಕ್ಕೆ ಈಡಾಗ್ಬಿಟ್ಟಿದ್ದಾರೆ. ಹಾಗಾಗಿ ಸಿಎಂ ಸಿದ್ದರಾಮಯ್ಯನವರಿಗೆ ಪತ್ರ ಬರೆದು ಈ ಗೊಂದಲಗಳನ್ನ ಬಗೆಹರಿಸಿ, ಇಲ್ಲ ಅಂತಂದ್ರೆ ನಾವು ನಮ್ಮ ನಮ್ಮ ಕ್ಷೇತ್ರದಲ್ಲಿ ಓಡಾಡೋದಕ್ಕಾಗಲ್ಲ, ನಾವು ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ನಿಮಗೆ ಆ ಸವಲತ್ತು ಕೊಡ್ತೀವಿ, ಈ ಸವಲತ್ತು ಕೊಡ್ತೀವಿ, 5 ಗ್ಯಾರಂಟಿಗಳನ್ನ ಅನುಷ್ಠಾನ ಮಾಡ್ತೀವಿ, ಸಹಾಯ ಆಗುತ್ತೆ, ನಮ್ಮ ಪಕ್ಷಕ್ಕೆ ವೋಟ್ ಹಾಕಿ ಅಂತ ವೋಟ್ ತೆಗೆದುಕೊಂಡು ಈಗ ಶಾಸಕರಾಗಿದ್ದೇವೆ, ಅವ್ರ ಪರವಾಗಿ ನಾವು ಕೆಲಸ ಮಾಡಬೇಕು. ಆದ್ರೆ ಈಗ ಬಡ ಬಗ್ಗರ ಕಾರ್ಡ್ಗಳು, ಬಿಪಿಎಲ್ ಕಾರ್ಡ್ಗಳು ರದ್ದಾಗಿರೋದ್ರಿಂದ ಅವರೇ ನಮ್ಮ ಮೇಲೆ ಅಸಮಾಧಾನವನ್ನ ಹೊರ ಹಾಕ್ತಿದ್ದಾರೆ. ಹೀಗಾಗಿ ಎಲ್ಲ ಗೊಂದಲಗಳಿಗೂ ಕೂಡ ನೀವು ಸ್ಪಷ್ಟನೆ ಕೊಡಿ ಅಂತ ಸಿಎಂ ಸಿದ್ದರಾಮಯ್ಯನವರಿಗೆ ಶಾಸಕರು ಇದಕ್ಕೆ ಸಂಬಂಧಪಟ್ಟಂತೆ ಗಮನಕ್ಕೆ ತಂದಿದ್ರು. ಸಿದ್ದರಾಮಯ್ಯನವರು ಕೂಡ ಈಗಾಗಲೇ ಟ್ವೀಟ್ ಮಾಡಿದ್ದಾರೆ. ಅನೇಕ ಬಾರಿ ಎಲ್ಲೆಲ್ಲಿ ಕಾರ್ಯಕ್ರಮಗಳಿಗೆ ಹೋಗ್ತಾರೋ ಅಲ್ಲೆಲ್ಲ ಕೂಡ ಸಿದ್ದರಾಮಯ್ಯನವರು ಸ್ಪಷ್ಟನೆ ಕೊಡುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಸರ್ಕಾರಿ ನೌಕರರು, ಅದೇ ರೀತಿಯಾಗಿ 3 ಹೆಕ್ಟೇರ್ ಜಮೀನನ್ನ ಹೊಂದಿರುವಂಥವ್ರು ಇರ್ಬೋದು, ಮತ್ತೆ ಈ ಇನ್ಕಮ್ ಟ್ಯಾಕ್ಸ್ ಅನ್ನ ಪಾವತಿ ಮಾಡ್ತಾ ಇರೋರು ಇರ್ಬೋದು, ಐಷಾರಾಮಿ ಕಾರುಗಳನ್ನ ಹೊಂದಿರ್ತಾರೆ, ಅಂದ್ರೆ ಖಾಸಗಿಯಾಗಿ ತಮಗೆ ಬೇಕಾಗಿರುವಂತ ಕಾರ್ಗಳನ್ನ ಹೊಂದಿರ್ತಾರೆ, ಜೊತೆಗೆ ಸಾಕಷ್ಟು ಜಮೀನಿರುತ್ತೆ, ಸೈಟ್ ಇರುತ್ತೆ, ಐಷಾರಾಮಿ ಜೀವನ ಮಾಡ್ತಾ ಇದ್ರು ಕೂಡ ಸರ್ಕಾರಿ ಸವಲತ್ತುಗಳನ್ನ ಪಡ್ಕೊಳ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ BPL ಕಾರ್ಡನ್ನು ಯಾರು ಹೊಂದಿರ್ತಾರೋ ಅಂತಹ ಕಾರ್ಡ್ಗಳನ್ನ ನಾವು BPL ಇಂದ APL ಕಾರ್ಡ್ಗೆ ಮಾರ್ಪಾಡು ಮಾಡ್ತಾ ಇದ್ದೇವೆ. ಜೊತೆಗೆ ಕೆಲವರು ಈ BPL card ಹೊಂದೋದಕ್ಕೆ ಯಾರು ಅರ್ಹರಿಲ್ವೋ ಅಂತಹ ಕಾರ್ಡ್ಗಳನ್ನ ನಾವು ರದ್ದು ಮಾಡ್ತಾ ಇದ್ದೇವೆ ಅಂತ CM ಸಿದ್ದರಾಮಯ್ಯನವರು ಸ್ಪಷ್ಟನೆ ಕೊಡುವಂತ ಪ್ರಯತ್ನವನ್ನ ಮಾಡ್ತಾನೆ ಇದ್ದಾರೆ. ಆದ್ರೆ ಈಗ ಕೆಲವರು ಬಡವ್ರ ಬಗ್ಗರ ಕಾರ್ಡ್ಗಳು, BPL ಕಾರ್ಡ್ಗಳು ಏನ್ ರದ್ದಾಗಿದ್ದಾವೆ, ಅವರಿಗೆ ಮತ್ತೆ ಆ BPL ಕಾರ್ಡ್ಗಳು ವಾಪಸ್ ಸಿಗಬೇಕಿದೆ. ಈ ಪರಿಷ್ಕರಣೆ ಅಂತ ಬಂದಾಗ 2-3 ತಿಂಗಳು ಸಮಯ ತೆಗೆದುಕೊಳ್ಳುತ್ತೆ ಅಂತ ಹೇಳ್ತಾರಲ್ಲ, ಆ 2-3 ತಿಂಗಳ ಸಮಯದಲ್ಲಿ ಈ ಬಡಬಗ್ಗರು ಏನ್ ಮಾಡಬೇಕು? ರೇಷನ್ ಕಾರ್ಡ್ನಿಂದ ಬರ್ತಾ ಇದ್ದಂಥ ರೇಷನ್ ಅಕ್ಕಿಯನ್ನೇ ಇಟ್ಕೊಂಡು ಜೀವನ ಮಾಡ್ತಾ ಇದ್ದಂಥ ರೈತರಿರ್ಬೋದು, ಕೂಲಿ ಕಾರ್ಮಿಕರಿರ್ಬೋದು, ಅಂಥವ್ರು ಏನು ಮಾಡಬೇಕು ಅನ್ನೋದೇ ಪಾಪ ಅವರ ಅಳಲು. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಕೂಡ ಸರ್ಕಾರ ಒಂದು ತೀರ್ಮಾನವನ್ನ ತೆಗೆದುಕೊಳ್ಬೇಕಿದೆ. ಈಗ 2-3 ತಿಂಗಳು ಪರಿಷ್ಕರಣೆಗೆ ನೀವು ಸಮಯ ತೆಗೆದುಕೊಳ್ತೀರಾ ಅಂತಂದ್ರೆ ಆ 3 ತಿಂಗಳು ಕೂಡ ಅವ್ರಿಗೆ ಹೊರಗಡೆಯಿಂದ ಅಕ್ಕಿ ಖರೀದಿಸುವಂತ ಸಾಮರ್ಥ್ಯ ಇರೋದಿಲ್ಲ. ಹಾಗಾಗಿ ಅಂಥವರ ಬಗ್ಗೆ ಸರ್ಕಾರ ಈಗ ಗಮನ ಹರಿಸಬೇಕಿದೆ.